ನಮಸ್ಕಾರ ಮಿತ್ರರೇ, 5ರ ವರ್ಗ ಕೇಳಿದರೆ 25 ಅಂತಂದೇಳಿ ಸುಲಭವಾಗಿ ಹೇಳ್ತೀವಿ. ಅದೇ 15ರ ಕೇಳಿದರೆ 225 ಅಂತಂದು ಹೇಳ್ತೀವಿ. ಅದೇ 25ರ ಕೇಳಿದರೆ 625 ಅಂತಂದು ಹೇಳ್ತೀವಿ. ಅದೇ 35, 45, ಹೀಗೆ 95ರ ವರ್ಗ ಕೇಳಿದರೆ ಯಾವ ರೀತಿ ಸುಲಭವಾಗಿ ತತ್ಕ್ಷಣದಲ್ಲಿ ಹೇಳೋದು ಅಂತಂದೇಳಿ ನೋಡೋಣ. 35 ಬರೋದು ಯಾವುದು? 30 ಮತ್ತು 40ರ ಮಧ್ಯೆ. ಅದರಿಂದ 3 ಇಂಟು 4 ಮಾಡೋಣ, ಎಷ್ಟು ಬರುತ್ತೆ? 12. ಮುಂದಕ್ಕೆ 25 ಸೇರ್ಸೋಣ, ಅಂದರೆ 1225 30ರ ವರ್ಗ. ಅದೇ 45 ಅಂದರೆ 40 ಬರೋದು, 45 ಬರೋದು 40 ಮತ್ತು 50ರ ನಡುವೆ. ಅಂದರೆ 4 ಇಂಟು 5 ಮಾಡೋಣ, 20 ಇಂಟು 25, 45ರ ವರ್ಗ ಬಂದ್ಬಿಟ್ಟು ಇದು. ಅದೇ ರೀತಿ 55ರ ವರ್ಗ 5 ಇಂಟು 6 30, 25. 65ರ ವರ್ಗ ಬಂದ್ಬಿಟ್ಟು 6 ಇಂಟು 7 ಅಂದರೆ 42, ಮುಂದಕ್ಕೆ 25. 75ರ ವರ್ಗ 7 ಮತ್ತು 8 ಗುಣಿಸಿದರೆ 56, ಮುಂದಕ್ಕೆ 25. 85ರ ವರ್ಗ ಬಂದ್ಬಿಟ್ಟು 8 ಇಂಟು 9 72, 72 ಮುಂದಕ್ಕೆ 25. 95ರ ವರ್ಗ 9 ಇಂಟು 10 90, 25. ಇದು ಸುಲಭವಾದ ವಿಧಾನ. 25, 35 ಈ ಥರ ವರ್ಗಗಳಿದ್ದರೆ ಕಂಡುಹಿಡಿಯೋಕ್ಕೆ ಸುಲಭವಾದ ವಿಧಾನ ಇದು. ಯಾವುದೇ ಸಂಖ್ಯೆಯು 5ರಿಂದ ಅಂತ್ಯವಾದರೆ ಆ ಸಂಖ್ಯೆಯ ವರ್ಗವನ್ನು ಈ ರೀತಿಯಾಗಿ ಕಂಡುಹಿಡಿಯಬಹುದು. ಬೇಕಿದ್ದಲ್ಲಿ ಪರಿಶೀಲಿಸಿ ನೋಡಿ. ಅದು ಮತ್ತು ಇದು ಏನಕ್ಕೆ ಇಷ್ಟು ಪರಿಣಾಮಕಾರಿ ಅಂತಂದೇಳಿ ಮುಂದಿನ ತುಣುಕಿನಲ್ಲಿ ನೋಡೋಣ, ಅಂದರೆ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.